ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಪುಣ್ಯಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಕಾಯಿ ಹೋಗಿ ಹಣ್ಣಾಗಬೇಕಾದರೆ, ಅಂಗ ಹೋಗಿ ಲಿಂಗವಾಗಬೇಕಾದರೆ, ಮಾನವ ಹೋಗಿ ಮಹಾದೇವನಾಗಬೇಕಾದರೆ ಅದಕ್ಕೆ ಸಂಸ್ಕಾರದ ಬಲದ ಅವಶ್ಯಕತೆ. ಎಷ್ಟು ಸಂಸ್ಕಾರ ಇದೆಯೋ, ಎಷ್ಟು ಸಂಸ್ಕಾರವಂತರಾಗ್ತೀವಿಯೋ ಆಗ ನಮ್ಮ ಸ್ವರೂಪ ಬದಲಾಗಿ ಒಂದು ಪಾರಮಾರ್ಥಿಕ ಸನ್ನಿಧಿಯಲ್ಲಿ ನಾವು ತಲುಪ್ತೇವೆ. ಅದಕ್ಕೆ ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಹಾಲಿಗೆ ಹೆಪ್ಪಿಟ್ಟಾಗ ಅದು ಮೊಸರಾಗ್ತದೆ. ಆ ಮೊಸರಿಗೆ ನಾವು ಸಂಸ್ಕಾರ ಕೊಟ್ಟಾಗ ಮಜ್ಜಿಗೆ ಆಗ್ತದೆ. ಮಜ್ಜಿಗೆಯನ್ನು ಕಡದಾಗ ಬೆಣ್ಣೆ ಉತ್ಪನ್ನವಾಗ್ತದೆ. ಅದೇ ಬೆಣ್ಣಿಗೆ ಸಂಸ್ಕಾರ ಕೊಟ್ಟು ಕಾಯಿಸಿದಾಗ ತುಪ್ಪ ಆಗ್ತದೆ. ಅದೇ ತುಪ್ಪವನ್ನು ನಾವು ಮರಳಿ ಹಾಲನ್ನಾಗಿ ಪಡೆಯಲಿಕ್ಕೆ ಸಾಧ್ಯವಿಲ್ಲವೋ ಹಾಗೆ ನಾವು ಆ ವ್ಯಕ್ತಿಗೆ, ಅವನಿಗೆ ಸಂಸ್ಕಾರ ಕೊಟ್ಟಾಗ, ಮಾನವನಿಗೆ ಸಂಸ್ಕಾರ ಕೊಟ್ಟಾಗ ಆತ ಮಹಾದೇವನಾಗ್ತಾನೆ. ಅಂಥ ಸಂಸ್ಕಾರದ ಬಲದಿಂದ ಎಂಥ ಒಂದು ಪರಿವರ್ತನೆ ಆಗ್ತದೆ ಅನ್ನುವಂಥದ್ದನ್ನು ನಾವು ಅರಿತುಕೊಳ್ಳಬೇಕು. ಒಂದು ಈ ಸಂಸ್ಕಾರದ ಬಲದ ಕುರಿತು ಮನುಷ್ಯನಿಗೆ, ಪ್ರಾಣಿಗಳಿಗೆ, ಗಿಡ ಮರಗಳಿಗೆ, ವಸ್ತುಗಳಿಗೆ ನಾವು ಸಂಸ್ಕಾರ ಕೊಟ್ಟಾಗ ಯಾವ ರೀತಿಯಾಗಿ ಪರಿವರ್ತನೆ ಆಗ್ತದೆ, ಈ ಜಗತ್ತಿನಲ್ಲಿ ಬದಲಾವಣೆ ಆಗ್ತದೆ, ಎಷ್ಟೊಂದು ಮಾರ್ಪಾಡಾಗ್ತವೆ ಅನ್ನುವಂಥದ್ದನ್ನು ನಾವು ಅರಿತುಕೊಳ್ಳಬೇಕು. ಅದಕ್ಕೆ ಒಂದು ದೃಷ್ಟಾಂತದ ಮೂಲಕ ನಾವು ಸಂಸ್ಕಾರದ ಬಲದ ಮಹತ್ವವನ್ನು ಅರಿಯುವಂಥ ಪ್ರಯತ್ನವನ್ನು ಮಾಡೋಣ. ತಾವೆಲ್ಲ ಶಾಂತ ರೀತಿಯಿಂದ ಈ ಒಂದು ಕಥೆಯನ್ನು, ಈ ಸಂಸ್ಕಾರ ಬಲದ ಮಹತ್ವವನ್ನು ನಾವು ಅರಿಯುವಂಥ ಪ್ರಯತ್ನ ಮಾಡೋಣ. ತಾವೆಲ್ಲ ಭಕ್ತಿ ಇಟ್ಟು ಕೇಳಿ.
ಒಂದು ಊರೊಳಗ ಒಬ್ಬ ಮಹಾನ್ ಋಷಿ, ಅಂದರೆ ಆ ಊರಿನ ಪಕ್ಕದಲ್ಲಿ ಒಂದು ಘೋರ ಅರಣ್ಯ, ಕಾಡು ಪ್ರದೇಶ. ಆ ಕಾಡಿನ ಮಧ್ಯದೊಳಗೆ ಒಬ್ಬ ಋಷಿ ವಾಸಗೈತಾನೆ. ಆ ಋಷಿ ಎಂಥ ಸ್ವಭಾವದವನು ಅಂತಂದರೆ ಬಹಳ ಮೃದು ಸ್ವಭಾವ, ಅಷ್ಟೇ ಕೋಮಲ ಹೃದಯ, ಅಷ್ಟೇ ದಯಾಗುಣ ಸಂಪನ್ನನಾಗಿರತಕ್ಕಂಥ ಋಷಿ. ಕಾಡಿನ ಮಧ್ಯದಲ್ಲಿ ವಾಸಗೈದಿರುವಂಥ ಋಷಿಗಳು ಆ ಕಾಡಿನಲ್ಲಿರುವಂಥ ಕ್ರೂರ ಪ್ರಾಣಿಗಳಿಗೂ ಸಹ ದಯೆಯನ್ನು ತೋರಿಸುವಂಥ ಕ್ಷಮಾಗುಣ ಹೊಂದಿರತಕ್ಕಂಥ ಋಷಿ ಇದ್ದ. ಋಷಿಗಳಂದ್ರೆ ಹಾಗಿರ್ತಾರೆ ಅವರು. ಆಧ್ಯಾತ್ಮದ ಪಾರಮಾರ್ಥಿಕ ಭಕ್ತಿ ರಸವನ್ನ, ಶಾಂತ ರಸವನ್ನ ಉಂಡಂತ ಋಷಿಗಳವರು. ಅಂಥವರಿಗೆ ನಾವು ಋಷಿಗಳನ್ನಬೇಕು, ತಪಸ್ವಿಗಳನ್ನಬೇಕು. ಅವರು ಕ್ಷಮಾಗುಣ ಹೊಂದಿರ್ತಾರೆ, ದಯಾಗುಣ ಹೊಂದಿರ್ತಾರೆ, ಶಾಂತ ಸ್ವಭಾವವಿರ್ತದೆ. ಯಾವಾಗಲೂ ಹಗಲಿರುಳು ಧ್ಯಾನಾಸಕ್ತರಾಗಿ ತಪಸ್ಸಿನ ಶಕ್ತಿಯಲ್ಲಿ ತಪಸ್ಸನ್ನು ಆಚರಿಸುತ್ತಾ ಕಾಲ ಕಳಿತಿರ್ತಾರೆ. ಅಂಥವರಿಗೆ ನಾವು ಋಷಿಗಳು ಋಷಿಗಳು ಅಂತೀವಿ. ಅಂಥ ಒಬ್ಬ ಋಷಿ ಆ ಕಾಡಿನ ಮಧ್ಯದಲ್ಲಿ ವಾಸಗೈದಿದ್ದ. ಆ ಕಾಡಿನಲ್ಲಿರುವಂಥ ಗೆಡ್ಡೆ ಗೆಣಸುಗಳನ್ನು ತಿಂದು ತಾನು ಬದುಕ್ತಾ ಇದ್ದ, ಜೀವಿಸ್ತಾ ಇದ್ದ. ಅಷ್ಟು ಸುಂದರವಾಗಿ ಸಂತೋಷವಾಗಿ ಕಾಡಿನ ಮಧ್ಯದಲ್ಲಿ ಋಷಿಗಳು ಬದುಕ್ತಾ ಇದ್ರು. ಅಂತರ್ಮುಖಿಯಾಗಿ ಧ್ಯಾನಾಸಕ್ತನಾಗಿ ಕಾಲ ಕಳೀತಾ ಇದ್ದ. ಆ ಕ್ರೂರ ಮೃಗಗಳ ಕಂಡರೂ ಸಹ ಆ ಮೃಗಗಳಿಗೆ ಆ ಪ್ರೀತಿಯಿಂದ ವರ್ತಿಸ್ತಾ ಇದ್ದ. ಒಂದು ದಿನ ಏನಾಯಿತು ಅಂತಂದರೆ, ಒಂದು ನಾಯಿ, ಅದು ಎಂಥ ನಾಯಿ ಅಂತಂದರೆ ಅದಕ್ಕೆ ಅನ್ನ, ಆಹಾರ, ನೀರು ಇಲ್ಲದೆ ಸೊರಗಿರುವಂಥ ಒಂದು ನಾಯಿ ಓಡೋಡಿ ಬರ್ತದೆ. ಆ ನಾಯಿಯ ಹಿಂದ ಒಂದು ತೋಳ ಆ ನಾಯಿಯ ಮೇಲೆ ಪ್ರಹಾರ ಮಾಡುವ ಸಲುವಾಗಿ ತೋಳ ನಾಯಿಯನ್ನು ಹಿಂಬಾಲಿಸಿಕೊಂಡು ಓಡೋಡಿ ಬರ್ತದೆ. ಮುಂದೆ ನಾಯಿ ಓಡ್ತಿರ್ತದೆ, ಹಿಂದೆ ತೋಳ ಬೆನ್ನತ್ತಿರ್ತದೆ. ಆವಾಗ ನಾಯಿ ಭಯಭೀತಿಯಿಂದ ಓಡುತ್ತಾ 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 ಕಾಡಿನ ಮಧ್ಯದಲ್ಲಿ ಋಷಿಗಳು ಇರುವಂಥ ಆಶ್ರಮದ ಬಳಿ ಬರ್ತದೆ.
ಅವಾಗ ನಾಯಿ ಆ ಋಷಿಗಳಿಗೆ ಬೇಡಿಕೊಳ್ತದೆ, ಋಷಿಗಳೇ ಋಷಿಗಳೇ, ದಯವಿಟ್ಟು ಈ ತೋಳದಿಂದ ನನ್ನನ್ನು ರಕ್ಷಣೆ ಮಾಡಿ, ನಿಮ್ಮ ಪಾದಕ್ಕೆ ಎರಗುವೆ. ನಾನು ಅನ್ನ ಆಹಾರ ನೀರಿಲ್ಲದೆ ಸೊರಗ್ತಾ ಇದ್ದೀನಿ, ಕೊರಗ್ತಾ ಇದ್ದೀನಿ, ಮರಗ್ತಾ ಇದ್ದೀನಿ. ಅಂಥದ್ರೊಳಗೆ ಈ ತೋಳ ಒಂದು ನನ್ನನ್ನು ಬೆನ್ನಟ್ಟಿ ಬರ್ತಾ ಇದೆ, ನನ್ನನ್ನು ತಿನ್ನೋ ಸಲುವಾಗಿ ಆಕ್ರಮಣ ಮಾಡ್ತಾ ಇದೆ. ದಯವಿಟ್ಟು ನನ್ನನ್ನು ರಕ್ಷಣೆ ಮಾಡಿ, ನನ್ನನ್ನು ನೀವು ರಕ್ಷಣೆ ಮಾಡಿ ಅಂಥೇಳಿ ಆ ನಾಯಿ ಆ ಋಷಿಗಳ ಪಾದಕ್ಕೆ ಎರಗುತ್ತದೆ, ಬೇಡಿಕೊಳ್ತದೆ. ಆ ಮರುಕದ ಸ್ಥಿತಿಯಲ್ಲಿರುವಂಥ ನಾಯಿಯ ಸ್ಥಿತಿಯನ್ನು ನೋಡಿರುವಂಥ ಋಷಿಗಳು, ಓ, ಇದನ್ನು ರಕ್ಷಣೆ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ, ಇಷ್ಟೊಂದು ಭಕ್ತಿಯಿಂದ ಭಯದಿಂದ ನನ್ನ ಹತ್ರ ಓಡೋಡಿ ಬಂದಿರುವಂಥ ಈ ನಾಯಿಗೆ ನಾನು ರಕ್ಷಣೆ ಮಾಡದೆ ಹೋದರೆ ಹೇಗೆ ಅಂಥೇಳಿ ತೀರ್ಮಾನ ಮಾಡಿ ತಕ್ಷಣವೇ ಗುರುಗಳು ತಮ್ಮಲ್ಲಿರುವಂಥ ಆ ಕಮಂಡಲದಲ್ಲಿರುವಂಥ ನೀರನ್ನು ಹೀಗೆ ಆ ತೋಳದ ಮೇಲೆ ಪ್ರೋಕ್ಷಣೆ ಮಾಡಿದರು. ತೋಳ ಎಷ್ಟು ಆರ್ಭಟದಿಂದ ಆರ್ಭಟಿಸ್ ಬರ್ತಾ ಇತ್ತನೋ ಅಷ್ಟೇ ವೇಗದಿಂದ ಬಂದಿರುವಂಥ ತೋಳ ಆ ಗುರುಗಳ ಆಶೀರ್ವಾದದಿಂದ, ಅನುಗ್ರಹದಿಂದ ಆ ತೋಳ ಶಾಂತವಾಯಿತು. ಆ ಋಷಿಯಲ್ಲಿರುವಂಥ ಶಕ್ತಿಯನ್ನು ನೋಡಿರುವಂಥ ನಾಯಿ ಬಹಳ ಆಶ್ಚರ್ಯಪಟ್ಟು, ನಾನು ಇವರ ಸನ್ನಿಧಿಯಲ್ಲೇ ಇರಬೇಕು, ಇವರ ಸನ್ನಿಧಾನದಲ್ಲೇ, ಇವರ ಆಶ್ರಯದಲ್ಲೇ ನಾನು ಇರಬೇಕು ಅಂತ ತೀರ್ಮಾನ ಮಾಡಿ, ಗುರುಗಳೇ ದಯವಿಟ್ಟು ನನಗೆ ನಿಮ್ಮ ಆಶ್ರಮದಲ್ಲಿ ಅವಕಾಶ ಮಾಡಿಕೊಡಿ, ನಾನು ನಿಮ್ಮಲ್ಲಿದ್ದರೆ ನನಗೆ ಯಾವ ತೊಂದರೆ ಇಲ್ಲ, ಯಾವ kadupranigalu ತೊಂದರೆ ಭಯ ನನಗೆ ಆಗಲ್ಲ, ಅದಕ್ಕೆ ದಯವಿಟ್ಟು ನೀವು ನನಗೆ ಆಶ್ರಯ ಕೊಡಬೇಕು ಅಂಥೇಳಿ ನಾಯಿ ಪರಿಪರಿಯಾಗಿ ಪರಿಪರಿಯಾಗಿ ಬೇಡಿಕೊಂಡಿತು ಋಷಿಗಳಿಗೆ. ಮುಂದೆ ಯಾವ ಅನ್ನ ನೀರು ಆಹಾರದ ಕೊರತೆ ಇಲ್ಲದೆ ನಾಯಿ ಆ ಆಶ್ರಮದಲ್ಲೇ ವಾಸ ಮಾಡಿತು. ಒಂದು ದಿನ ಕೇಳಿತು, ಮಹರ್ಷಿಗಳೇ ಋಷಿಗಳೇ, ಕ್ರೂರ ಮೃಗಗಳು ನಿಮ್ಮ ಸನ್ನಿಧಿಯಲ್ಲಿ ಶಾಂತ ಸ್ವಭಾವದಿಂದ ವರ್ತನೆ ಮಾಡ್ತವೆ, ನನಗೇನೂ ಹಾನಿಯನ್ನು ಅವು ಮಾಡಲಿಲ್ಲ. ಆದರೆ ನಾನು ಏಕಾಂಗಿಯಾಗಿ ಇರುವಾಗ, ನಾನು ಒಬ್ಬನೇ ಇರುವಾಗ, ತಿರುಗುವಾಗ ಈ ಕ್ರೂರ ಮೃಗಗಳಿಂದ ನನಗೆ ಯಾವ ಕಾಲಕ್ಕೂ ಬಾಧೆ ತಪ್ಪಿದ್ದಲ್ಲ. ಅವು ಯಾವಾಗ ನನ್ನ ಮೇಲೆ ಆಕ್ರಮಣ ಮಾಡ್ತಾವೋ ಗೊತ್ತಿಲ್ಲ. ಅದಕ್ಕಾಗಿ ದಯವಿಟ್ಟು ಗುರುಗಳೇ, ಈ ತೋಳದ ಭಯ ನನಗೆ ಮತ್ತೆ ಯಾವಾಗ ಆವರಿಸ್ತದೋ ಗೊತ್ತಿಲ್ಲ, ಅದಕ್ಕೆ ದಯವಿಟ್ಟು ಗುರುಗಳೇ ನನ್ನನ್ನು ತೋಳವನ್ನಾಗಿ ಪರಿವರ್ತಿಸಿರಿ ಅಂತ ಬೇಡಿಕೊಂಡಿತು ನಾಯಿ.
ಆಗ ಋಷಿಗಳು ತಮ್ಮ ಮಂತ್ರಶಕ್ತಿಯಿಂದ ಆ ನಾಯಿಯನ್ನ ತೋಳವನ್ನಾಗಿ ಪರಿವರ್ತನೆ ಮಾಡಿದರು. ಅದಕ್ಕೆ ಇನ್ನು ಮುಂದೆ ಆ ನಾಯಿಗೆ ಯಾವ ತೋಳಗಳ ಭಯ ಉಂಟಾಗಲಿಲ್ಲ. ತೋಳಗಳ ಭಯ ತಪ್ಪಿತು ನಾಯಿಗೆ. ಮತ್ತೊಂದು ದಿನ ಆ ನಾಯಿ ಇದ್ದದ್ದು ತೋಳವಾಯಿತು. ಒಂದು ದಿವಸ ಒಂದು ಬಲಿಷ್ಠವಾದಂಥ ಚಿರತೆ, ಆ ಕಾಡಿನಲ್ಲಿರುವಂಥ ಚಿರತೆ ಈ ತೋಳದ ಬೆನ್ನು ಹತ್ತಿತು. ಆ ತೋಳದ ಬೆನ್ನು ಹತ್ತಿ ಆ ಚಿರತೆ ಬೆನ್ನಟ್ಟಿ ಓಡಿ ಬರ್ತಾ ಇತ್ತು. ಈ ತೋಳವನ್ನು ಮುರಿದು ತಿನ್ನಬೇಕೆಂಬ ಆಸೆಯಿಂದ ಆ ಚಿರತೆ ಈ ತೋಳವನ್ನು ಬೆನ್ನಟ್ಟಿತು. ಆ ತೋಳ ಮತ್ತೆ ಓಡೋಡಿ ಓಡೋಡಿ ಇನ್ನೆಲ್ಲಿ ಬರಬೇಕು? ಋಷಿಗಳ ಹತ್ತಿರ. ಋಷಿಗಳ ಹತ್ತಿರ ಬಂತು. ಋಷಿಗಳೇ, ಋಷಿಗಳೇ, ನನ್ನನ್ನು ಈ ಚಿರತೆ ಮುರಿದು ತಿನ್ನಬೇಕೆಂಬ ದುರಾಸೆಯಿಂದ ನನ್ನನ್ನು ಬೆನ್ನು ಹತ್ತುತ್ತಾ ಇದೆ. ನೀವೇನಾದರೂ ಮಂತ್ರಶಕ್ತಿಯನ್ನು ಪ್ರಯೋಗ ಮಾಡಿ ದಯವಿಟ್ಟು ನನ್ನನ್ನು ಉಳಿಸಿ, ನನ್ನನ್ನು ಚಿರತೆಯನ್ನಾಗಿ ಮಾಡಿ ಅಂಥೇಳಿ ಆ ತೋಳ ಇದ್ದದ್ದು ಋಷಿಗಳನ್ನು ಕೇಳ್ತು. ಆಗ ತಕ್ಷಣವೇ ತಮ್ಮ ಕಮಂಡಲದಲ್ಲಿ ಇರುವಂಥ ನೀರನ್ನು ಪ್ರೋಕ್ಷಣೆ ಮಾಡಿ ಆ ತೋಳಕ್ಕೆ ಶಕ್ತಿ ತುಂಬಿದರು ಗುರುಗಳು. ತೋಳ ಹೋಗಿ ಸಂಸ್ಕಾರ ಬಲದಿಂದ ಆ ತೋಳ ಚಿರತೆಯಾಯಿತು. ಓ, ಇನ್ನು ಮುಂದೆ ನನಗೆ ಯಾವ ಚಿರತೆಯ ಭಯ ಇಲ್ಲ ಅಂಥೇಳಿ ಚಿರತೆ ರೂಪವನ್ನು ಧಾರಣೆ ಮಾಡಿರುವಂಥ ಆ ತೋಳ ಚಿರತೆ ಮುಂದೆ ನಿಂತಾಗ ಆ ಬೆನ್ನಟ್ಟಿ ಓಡೋಡಿ ಬೆನ್ನು ಹತ್ತಿರುವಂಥ ಚಿರತೆ ಅಷ್ಟೇ ಅದು ವೇಗವಾಗಿ ಓಡಿ ಹೋಯಿತು. ಇನ್ನೊಂದು ಆ ಚಿರತೆಯ ಬೆನ್ನು ನಾನ್ಯಾಕೆ ಹತ್ತಬೇಕು ಅಂತ ಹೇಳಿ ಆ ಚಿರತೆ ಓಡಿ ಹೋಯಿತು. ಆಗ ಗುರುಗಳು ನಾಯಿಯನ್ನ ತೋಳವನ್ನಾಗಿ ಪರಿವರ್ತನೆ ಮಾಡಿದರು ತಮ್ಮ ಮಂತ್ರಶಕ್ತಿಯಿಂದ. ಯಾವಾಗ ತೋಳಕ್ಕೆ ಆ ಚಿರತೆಯ ಭಯ ಕಾಡ್ತೋ ಆಗ ಆ ತೋಳಕ್ಕೆ ಸಂಸ್ಕಾರ ಬಲದಿಂದ ಮಂತ್ರಶಕ್ತಿಯಿಂದ ಋಷಿಗಳು ಆ ತೋಳವನ್ನೇ ಚಿರತೆಯನ್ನಾಗಿ ಮಾಡಿದರು. ಮುಂದೊಂದು ದಿವಸ ಚಿರತೆ ಕಾಡಿನ ಮಧ್ಯದಲ್ಲಿ ತಿರುಗಾಡ್ತಾ ಇತ್ತು. ಒಂದು ದಿವಸ ಒಂದು ಬಲಶಾಲಿಯಾಗಿರುವಂಥ ಹುಲಿಯೊಂದು ಆ ಚಿರತೆಯನ್ನ ಬೆನ್ನಟ್ಟಿತು. ಚಿರತೆಯನ್ನ ಬೆನ್ನಟ್ಟಿತು. ಆ ಚಿರತೆ ಓಡುತ್ತಾ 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 ಮತ್ತೆಲ್ಲೇ ಹೋಗ್ಬೇಕು ಹೇಳಿ? ಮತ್ತೆ ಋಷಿಗಳ ಆಶ್ರಮದಲ್ಲಿ, ಋಷಿಗಳು ವಾಸಗೈದಿರುವಂಥ ಕಾಡಿನ ಮಧ್ಯದಲ್ಲಿರುವ ಆ ಆಶ್ರಮಕ್ಕೆ ಓಡೋಡಿ ಓಡೋಡಿ ಬಂತು. ಆಗ ಇದನ್ನು ಗಮನಿಸಿರುವಂಥ ಗುರುಗಳು ನೋಡ್ತಾ ಇದ್ರು. ಆ ಚಿರತೆ ಓಡೋಡಿ ಬಂದು ಓಡೋಡಿ ಬಂದು ಆ ಋಷಿಗಳ ಪಾದಕ್ಕೆ ಎರಗಿತು.
ಆ ಚಿರತೆ ಬೇಡಿಕೊಂಡಿತು, ಗುರುಗಳೇ, ನನಗೆ ಈ ಹುಲಿಯ ಭಯವಿದೆ. ನಾನು ಸ್ವಚ್ಛಂದವಾಗಿ ಕಾಡಿನ ಮಧ್ಯದಲ್ಲಿರುವಾಗ ಈ ಕ್ರೂರ ಹುಲಿ ನನ್ನನ್ನು ಮುರಿದು ತಿನ್ನುವ ಸಲುವಾಗಿ ನನ್ನ ಬೆನ್ನಟ್ಟಿ ಬರ್ತಾ ಇದೆ. ನನಗೆ ಈ ಹುಲಿಯ ಭಯವಿದೆ. ಈ ಹುಲಿಯ ಭಯವನ್ನು ನೀವು ತಪ್ಪಿಸಬೇಕಾದ್ರೆ ನೀವು ನನ್ನನ್ನು ಹುಲಿಯನ್ನಾಗಿ ಮಾಡಿ, ನನ್ನನ್ನು ಹುಲಿಯನ್ನಾಗಿ ಪರಿವರ್ತಿಸಬೇಕು ಅಂಥೇಳಿ ಆ ಋಷಿಗಳ ಪಾದ ಕೆರಗಿತು ಯಾವುದು? ಚಿರತೆ. ಆಗ ತಕ್ಷಣ ಋಷಿಗಳು ತಮ್ಮ ಕಮಂಡಲದಲ್ಲಿರುವಂಥ ಮಂತ್ರದ ಅಕ್ಷತೆಯನ್ನು ಹಾಕಿ ಮಂತ್ರಶಕ್ತಿಯಿಂದ ಆ ನೀರನ್ನು ಪ್ರೋಕ್ಷಿಸಿ ತಥಾಸ್ತು ಅಂತ ಆಶೀರ್ವಾದ ಮಾಡಿದ್ರು. ತಕ್ಷಣವೇ ಆ ಚಿರತೆ ಇದ್ದುದ್ದು ಏನಾಯಿತು ಅಂದರೆ ಹುಲಿಯಾಯಿತು. ಹುಲಿಯ ರೂಪವನ್ನು ಕಂಡಂಥ ಮತ್ತೊಂದು ಹುಲಿ ಮರಳಿ ಹೋಯಿತು. ಆಗ ಹುಲಿ, ಈ ಮಂತ್ರಶಕ್ತಿಯಿಂದ ಉತ್ಪನ್ನವಾಗಿರುವಂಥ ಹುಲಿ ಯಾವ ಭಯವಿಲ್ಲದೆ ಮತ್ತೆ ಕಾಡಿನ ಮಧ್ಯದಲ್ಲಿ ತಿರುಗಾಡ್ತಾ ಇತ್ತು. ಹೀಗೆ ತಿರುಗಾಡುವಾಗ ಮತ್ತೊಂದು ದಿವಸ ಏನು ಅನಾಹುತ ಆಗ್ತದೆ ಅಂತಂದ್ರೆ, ಆ ಕಾಡಿನ ಮಧ್ಯದಲ್ಲಿರುವಂತಹ ಕಾಡಿನ ರಾಜ ಸಿಂಹ ಗರ್ಜನೆ ಮಾಡುತ್ತಾ ಈ ಹುಲಿಯ ಬೆನ್ನಟ್ಟಿತು. ಹುಲಿ ತನ್ನನ್ನ ಹುಲಿ ಇದ್ದದ್ದು ಓಡುತ್ತಾ ಓಡುತ್ತಾ ಮತ್ತೆ ಋಷಿಗಳು ಇರುವಂಥ ಆಶ್ರಮದತ್ತ ಧಾವಿಸಿ ಧಾವಿಸಿ ಓಡೋಡಿ ಬಂತು, ಓಡೋಡಿ ಬಂತು. ಮತ್ತೆ ಗುರುಗಳ ಹತ್ತಿರ ಆ ಹುಲಿ ಕೇಳ್ತದೆ, ಗುರುಗಳೇ, ನನ್ನನ್ನು ಹುಲಿಯನ್ನಾಗಿ ಪರಿವರ್ತಿಸಿದ್ರಿ, ಈಗ ನನಗೆ ಯಾರ ಭಯ ಅಂತಂದ್ರೆ ಆ ಸಿಂಹದ ಭಯವಿದೆ. ದಯವಿಟ್ಟು ನನ್ನನ್ನು ಆ ಸಿಂಹದ ಭಯದಿಂದ ಪಾರು ಮಾಡಬೇಕಾದ್ರೆ ನನ್ನನ್ನು ಈ ಹುಲಿ ರೂಪ ಬಿಟ್ಟು ಸಿಂಹವನ್ನ ನನ್ನನ್ನು ಸಿಂಹವನ್ನಾಗಿ ತಯಾರಿಸಿ ನನಗೆ ನಾನು ಸಿಂಹನಾಗಬೇಕು ಅಂಥೇಳಿ ಪರಿಪರಿಯಾಗಿ ಬೇಡಿಕೊಂಡಿತು ಹುಲಿ. ಆಗ ದಯಾಗುಣವುಳ್ಳಂಥ ಆ ಋಷಿಗಳು ತಮ್ಮ ಕಮಂಡಲದಲ್ಲಿರುವಂಥ ನೀರನ್ನು ಹೀಗೆ ಸಿಂಪಡಿಸಿದಾಗ ತಕ್ಷಣವೇ ಆ ಹುಲಿ ಇದ್ದುದ್ದು ಸಿಂಹವಾಗಿ ಪರಿವರ್ತನೆ ಹೊಂದಿತು. ಸಿಂಹವು ಗರ್ಜನೆ ಮಾಡಿದಾಗ ಆ ಬೆನ್ನಟ್ಟಿರುವಂಥ ಸಿಂಹ ಮರಳಿ ಹೋಯಿತು. ವಿಶೇಷ ನೋಡಿ, ಎಂಥ ಅಪರೂಪದ ಸನ್ನಿವೇಶ ಇದು. ಇದನ್ನೆಲ್ಲವನ್ನ ಅರಿತಿರುವಂಥ ಶಿಷ್ಯನೋರ್ವ, ಆ ಋಷಿಗಳ ಶಿಷ್ಯನೋರ್ವ ಗುರುಗಳೇ, ಹೀಗೆಲ್ಲ ನೀವು ಮಾಡಬೇಡಿ. ಈ ಹೀನ ಸ್ವಭಾವದ ಈ ನಾಯಿಗೆ ನೀವು ಅಧಿಕ ಅಧಿಕ ಶಕ್ತಿಯನ್ನು ಕೊಟ್ಟಷ್ಟು ಅದು ತುಂಬ ಅಪಾಯಕಾರಿ ಆಗ್ತದೆ. ದಯವಿಟ್ಟು ಹೀಗೆಲ್ಲ ನೀವು ಅವರನ್ನು ಪರಿವರ್ತನೆ ಮಾಡಬೇಡಿ. ಆ ಹೀನ ಗುಣ ಹೊಂದಿರುವಂಥ ನಾಯಿಗೆ ಹೀಗೆ ಸಂಸ್ಕಾರ ಕೊಟ್ಟಾಗ ಅದು ಯಾವ ತೀವ್ರತರ ಸ್ವರೂಪವನ್ನು, ಅಪಾಯಕಾರಿ ಸ್ವರೂಪವನ್ನು ಪಡಿತದೆ. ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಅಂತ ತಿಳ್ಕೊಂಡು ಆ ಋಷಿಗಳ ಶಿಷ್ಯನೋರ್ವ ಋಷಿಗಳಿಗೆ ಬೇಡಿಕೊಳ್ತಾನೆ. ಆಗ ಋಷಿಗಳಂತಾರೆ, ಮನಸ್ಸಿನಲ್ಲೇ ನಗ್ತಾರೆ, ಯಾವ ಚಿಂತೆಯನ್ನು ಮಾಡಬೇಡ ಶಿಷ್ಯ, ಅವಶ್ಯಕತೆ ಬಿದ್ದಾಗ ಈಗ ನಾನು ನಾಯಿಯನ್ನು ಸಿಂಹದ ಸ್ಥಾನಕ್ಕೇರಿಸಿದ್ದು ನಿಜ. ಅಂಥ ಅಪಾಯಕಾರಿ ಸನ್ನಿವೇಶ ಎದುರಾದಾಗ ಅದನ್ನು ಪುನಃ ಪರಿವರ್ತಿಸುವಂಥ ಶಕ್ತಿ ನನಗಿದೆ, ನೀನು ಯಾವ ಚಿಂತೆಯನ್ನು ಮಾಡಬೇಡ ಅಂಥೇಳಿ ಶಿಷ್ಯನಿಗೆ ಅಭಯ ಹಸ್ತ ನೀಡ್ತಾರೆ ಋಷಿಗಳು. ಹುಲಿ ಸಿಂಹ ಆಗಿ ಪರಿವರ್ತನೆ ಆಗಿರ್ತದೆ. ಒಂದು ದಿವಸ ಸಿಂಹ ಕಾಡಿನ ಮಧ್ಯದಲ್ಲಿರುವಾಗ, ನಾನು ಮೃಗರಾಜ, ಈ ಕಾಡಿನಲ್ಲಿ ನಾನೇ ರಾಜ ಅನ್ನುವಂಥ ಅಭಿಮಾನ, ಹಮ್ಮು, ಅಹಂಕಾರ ವಿಪರೀತವಾಗಿ ಬಲಿತದೆ ಆ ಸಿಂಹದಲ್ಲಿ. ಹೀಗೆ ಎಲ್ಲ ಕಾಡಿನ ಮಧ್ಯದಲ್ಲಿರುವಂಥ ಎಲ್ಲ ಪ್ರಾಣಿಗಳ ಮೇಲೆ ತನ್ನ ಅಧಿಕಾರ, ತನ್ನ ಪ್ರಭುತ್ವ, ತನ್ನ ದರ್ಪ ತೋರಿಸ್ತದೆ ಈ ಸಿಂಹ. ತನ್ನ ಆಶ್ರಮದ ಸುತ್ತಮುತ್ತಲಿರುವಂಥ ಜಿಂಕೆ ಅಂತಿಂಥ ಸಾಧು ಪ್ರಾಣಿಗಳ ಮೇಲೆ ಪ್ರಹಾರ ಮಾಡ್ತದೆ ಈ ಸಿಂಹ. ಮಂತ್ರಶಕ್ತಿಯಿಂದ ತಯಾರಾಗಿರುವಂಥ ಈ ಸಿಂಹ ಎಂಥ ಸಾಧು ಪ್ರಾಣಿಗಳ ಮೇಲೆಯೂ ಸಹಿತ ತನ್ನದೇ ಆದಂಥ ದರ್ಪವನ್ನು ತೋರಿಸ್ತದೆ, ತನ್ನದೇ ಆದಂಥ ಅಧಿಕಾರವನ್ನು ತೋರಿಸ್ತದೆ. ಆಗ ಋಷಿಗಳೊಂದು ದಿನ ಅದಕ್ಕೆ ಹಿತವಚನ ಹೇಳ್ತಾರೆ, ನೀನು ಬಹಳ ಉನ್ನತವಾಗಿ ತಿರುಗಬೇಡ, ಸಾಧು ಮೃಗಗಳನ್ನು ನೀನು ಹೆದರಿಸಬೇಡ, ನೀನು ಯಾವಾಗಲೂ ಒಳ್ಳೆತನದಿಂದ ಇರು, ನಿನಗೆ ಒಳ್ಳೆಯದಾಗ್ತದೆ ಅಂಥೇಳಿ ಆ ಸಿಂಹಕ್ಕೆ ಒಂದು ಕಿವಿ ಮಾತನ್ನು ಹೇಳ್ತಾರೆ ಋಷಿಗಳು. ಒಂದು ದಿವಸ ಸಿಂಹಕ್ಕೆ ದುರಾಲೋಚನೆ ಬಂತು. ಈ ಋಷಿ ಬಹಳ ತುಂಬ ದಯಾಳು ಗುಣ ಹೊಂದಿರುವಂಥ ಋಷಿ. ಇನ್ನೂ ಅನೇಕ ಸಾಧು ಮೃಗಗಳು ಬಂದು ಕೇಳಿದರೆ ನನ್ನಂತೆ ಅವರನ್ನು ರೂಪಾಂತರ ಮಾಡಬಲ್ಲಂಥ ಶಕ್ತಿ ಆ ಸಾಧು, ಆ ಋಷಿ ಹೊಂದಿರುವಂಥ ವ್ಯಕ್ತಿ.
ನನ್ನಂತೆ ನಾನು ನಾಯಿಯ ಸ್ವರೂಪದಲ್ಲಿರುವಂಥ ನನ್ನನ್ನು ಸಿಂಹದ ಸ್ಥಾನಕ್ಕೆ ಏರಿಸಿರುವಂಥ ಈ ಋಷಿ ಇನ್ನೊಂದು ಪ್ರಾಣಿಯೂ ಸಹ ದಯಾಳು ಗುಣದಿಂದ ಏನೋ ವಿನಂತಿ ಮಾಡಿಕೊಂಡ್ರೆ ಆ ಋಷಿ ನನ್ನಂತೆ ಇನ್ನೊಂದು ಕ್ರೂರ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದರೆ ಹೇಗೆ ಅಂಥೇಳಿ ಒಂದು ದುರಾಲೋಚನೆ ಆ ಸಿಂಹಕ್ಕೆ ಬಂತು. ನನ್ನಂತೆ ರೂಪವನ್ನು ಬದಲು ಮಾಡುವಂಥ ಶಕ್ತಿ ಆ ಋಷಿಗದ, ಮತ್ತು ನನ್ನಲ್ಲಿ ಏನಂತ ವೈಶಿಷ್ಟ್ಯ ಉಳಿಯಂಗಿಲ್ಲ. ಇಷ್ಟು ಮಾತ್ರ ಅಲ್ಲ, ಅಕಸ್ಮಾತ್ ನನ್ನ ಅಹಂಕಾರ ಕಡಿಮೆ ಆಗದಿದ್ದರೆ ನನ್ನನ್ನು ಹಿಂದಿನ ಸ್ಥಿತಿಗೆ ಇಳಿಸಬಲ್ಲ ಈತ. ನನ್ನ ಅಹಂಕಾರ ಕಡಿಮೆ ಆಗದೆ ಹೋದರೆ ನಾನು ಈಗ ಸಿಂಹ, ಪುನಃ ನನ್ನನ್ನು ನಾಯಿಯ ಸ್ಥಿತಿಗೆ ಹೋದರೆ ಹೇಗೆ? ಎಂಥ ದುರಾಸೆ ಬಂತು ನೋಡ್ರಿ. ಅದಕ್ಕಾಗಿ ಆ ಋಷಿಯನ್ನು ಕೊಂದು ಬಿಟ್ಟರಾಯ್ತು, ಎಲ್ಲ ಸಮಸ್ಯೆಗೆ ಪರಿಹಾರ. ಆಗ ಈ ಕಾಡಿಗೆಲ್ಲ ನಾನೇ ರಾಜನಾಗಿ ಮೆರೀಬಹುದು ಅಂತ ತೀರ್ಮಾನ ಮಾಡಿತು ಯಾವುದು? ಸಿಂಹ. ಬರೀ ತೀರ್ಮಾನವಲ್ಲ, ಧಾವಿಸಿ ಧಾವಿಸಿ ಋಷಿಗಳು ಇರುವಂಥ ಆಶ್ರಮದ ಕಡೆ ಧಾವಿಸ್ತು ಸಿಂಹ. ಆಗ ಋಷಿಗಳು ಧ್ಯಾನಾಸಕ್ತರಾಗಿದ್ದರು. ಋಷಿಯ ಶಿಷ್ಯನಲ್ಲಿ ಭಾವಾಂತರಗಳೆದ್ದು ಆ ತಕ್ಷಣವೇ ಆ ಶಿಷ್ಯ ಬಹುಬೇಗನೆ ಋಷಿ ಕಡೆ ಧಾವಿಸಿದ. ಸಿಂಹ ಬರುವುದನ್ನು ಗಮನಿಸಿರುವಂಥ ಶಿಷ್ಯ ಓಡೋಡಿ ಬರ್ತಾನೆ ಋಷಿಗಳ ಹತ್ರ. ಋಷಿಗಳೇ, ಆ ಹೀನ ಪ್ರಾಣಿ ಸಿಂಹ ನಿಮ್ಮೆಡೆಗೆ ಧಾವಿಸ್ತಾ ಇದೆ, ಅದ ನಿಮ್ಮನ್ನ ಕೊಲ್ಲಲಿಕ್ಕೆ ಹವನಿಸ್ತಾ ಇದೆ. ಆಗ ಋಷಿಗಳ ನಸು ನಗ್ತಾರೆ, ನನಗೆಲ್ಲ ತಿಳಿದಿದೆ ಶಿಷ್ಯ, ಎಂಥ ದುರ್ದೈವಿ ನೋಡೋದು, ಅದರ ಮೊದಲಿನ ಸಂಸ್ಕಾರ ಬಿಡಲೊಲ್ಲದು, ಅದು ಹೀನ ಸಂಸ್ಕಾರ. ಆ ಸಿಂಹ ಓಡೋಡಿ ಓಡೋಡಿ ಆ ಋಷಿಯನ್ನ ಮುರಿದು ತಿನ್ನಬೇಕು, ಕೊಂದು ಹಾಕಬೇಕು ಅಂತ ತೀರ್ಮಾನಿಸಿ ಧಾವಿಸಿ ಓಡೋಡಿ ಬರ್ತಕ್ಕಂಥ ಸಿಂಹಕ್ಕೆ ತಕ್ಷಣವೇ ಋಷಿಗಳು ತಮ್ಮ ಕಮಂಡಲದಲ್ಲಿರ್ತಕ್ಕಂಥ ನೀರನ್ನು ತೆಗೆದು ಕುತಂತ್ರದಿಂದ ಎರಗಲು ಬರ್ತಕ್ಕಂಥ ಆ ಸಿಂಹದ ಮೇಲೆ ಎರಚಿಬಿಟ್ರು. ಮೂರ್ಖ, ದುಷ್ಟ ಪ್ರಾಣಿಯೇ, ತಿನ್ನಲಿಕ್ಕಿರ್ಲಿಲ್ಲ, ಉಣಲಿಕ್ಕಿರ್ಲಿಲ್ಲ, ಹೊಟ್ಟೆಗೆ ಅನ್ನ ಆಹಾರ ನೀರಿಲ್ಲದೆ ಬಳಲ್ತಕ್ಕಂಥ ಸೊರಗಿ ಸಾಯಲಿಕ್ಕೆ ಆಗಿರುವಂಥ ನಿನ್ನನ್ನು ಹಾಲು ಉಣಿಸಿ ತಿನಿಸಿ ಉಣಿಸಿ ಬೆಳೆಸಿ ಉತ್ತಮ ಬಲಿಷ್ಠವಾದಂಥ ಸಂಸ್ಕಾರ ಕೊಟ್ಟೆ ನಿನಗೆ, ನಿನ್ನನ್ನು ರೂಪಾಂತರ ಮಾಡಿದೆ. ಹೀಗೆ ರೂಪಾಂತರ ಮಾಡಿದವರ ಮೇಲೆ ನೀನು ಎರಗಿ ಬರ್ತಾ ಇದೆಯಲ್ಲ, ನಿನ್ನ ಮೊದಲಿನ ರೂಪವನ್ನೇ ತಾಳಿ ನೀ ತಿರುಗಾಡಿ ಹೋಗು ಅಂಥೇಳಿ ಶಾಪ ಕೊಟ್ಟರು ಋಷಿಗಳು.
ಸಿಂಹದ ರೂಪ ಪವಾಡ ಸದೃಶವಾಗಿ ಕಳಚಿ ಬಿತ್ತು. ಆ ಪ್ರಾಣಿ ಮೊದಲಿನಂತೆ ಒಂದು ಸೊರಗಿರುವಂಥ ಬಡಕಲು ಶರೀರವನ್ನು ಹೊಂದಿರುವಂಥ ನಾಯಿಯ ರೂಪವನ್ನು ತಾಳಿತು. ತನ್ನ ಆಹಾರವನ್ನು ತಾನೇ ಹುಡುಕಾಡಿ ತೊಳಲುತ್ತಾ ಬಳಲುತ್ತಾ ಕಾಡಿನೊಳಗೆ ಅಲಿಯುತ್ತಾ ಹೋಗುವಂತೆ ಮಾಡಿಬಿಟ್ರು ಋಷಿಗಳು. ಆಗ ಋಷಿ ವಿಷಾದಿಸ್ತಾರೆ, ಎಂಥ ದುರ್ದೈವದ ಸ್ಥಿತಿಯನ್ನು ತನ್ನ ಪಾಡಿಗೆ ತಾನೇ ತಂದು ಕೊಡ್ತಲ್ಲ ಇದು, ತಾನೇ ಅನುಭವಿಸ್ತಲ್ಲ ಇದು. ಅಹಂಕಾರವನ್ನು ಬಿಟ್ಟಿದ್ರೆ ಎಂಥ ಕಾಡಿನ ಮಧ್ಯದಲ್ಲಿ ರಾಜನಾಗಿ ಉಳಿಬಹುದಿತ್ತಲ್ಲ. ಅಹಂಕಾರ, ಈ ಮಮಕಾರ, ಈ durase ಅನ್ನುವಂಥದ್ದು ಎಂಥ ಸ್ಥಿತಿಗೆ ನಮ್ಮನ್ನು ತಲುಪಿಸ್ತವೆ ಅಂತಕ್ಕಂಥದ್ದನ್ನು ನೆನಪು ಮಾಡಿದರು ಋಷಿಗಳು. ಆಗ ಮತ್ತೆ ಋಷಿಗಳು ಒಂದು ಶಿವಚಿಂತನೆಯಲ್ಲಿ ಧ್ಯಾನಾಸಕ್ತರಲ್ಲಿ ನಿರ್ಲಿಪ್ತರಾದರು. ಇದರ ಮಾತಿನ ತಾತ್ಪರ್ಯ ಇಷ್ಟೇ, ಈ ಜಗತ್ತಿನಲ್ಲಿ ಎಷ್ಟೋ ಜನ ಗುರುಗಳ ಜ್ಞಾನಿಗಳ ಆಶ್ರಯವನ್ನು ಬಯಸಿ ಬರ್ತಾರೆ. ಆ ಬಂದದರಲ್ಲಿ ಯಾರಾದರೇನು, ಎಲ್ಲ ಜನರು ದೈವಾನುಗ್ರಹಕ್ಕೆ ಪಾತ್ರರಾಗಬಲ್ಲರು ಅಂಥೇಳಿ ಜ್ಞಾನಿಗಳು ಅವರಿಗೆ ಧರ್ಮ ಸಂಸ್ಕಾರವೆಂಬ ತೋಳ ರೂಪವನ್ನು, ಬ್ರಹ್ಮಚರ್ಯ ದೀಕ್ಷೆ ಎಂಬ ಚಿರತೆಯ ರೂಪವನ್ನು, ಸನ್ಯಾಸವೆಂಬ ಹುಲಿ ರೂಪವನ್ನು, ಗುರುತ್ವವೆಂಬ ಸಿಂಹ ರೂಪವನ್ನು ಕೊಟ್ಟು ಆಶೀರ್ವದಿಸ್ತಿದ್ರು, ಆಶೀರ್ವಾದ ಮಾಡಿದ್ರು. ಇಂಥ ರೂಪಾಂತರದಿಂದ ದುರಹಂಕಾರಕ್ಕೆ ಒದಗಿ ಅನ್ಯರನ್ನ ಹಿಂಸಿಸಿ ಪೀಡಿಸಿ ಸ್ವಾರ್ಥ ಕೀರ್ತಿ ಮತಾಂಧತೆಯ ಮಾಂಸಾಹಾರದ ರುಚಿ ಬಯಸಿ ಗರ್ಜಿಸುತ್ತಿದ್ದಂತೆಯೇ ಆಶ್ರಯ ನೀಡಿದವರಿಗೆ ಅಪಾಯ ಮಾಡ ಬಯಸುತ್ತಿದ್ದಂತೆ ಮಹಾತ್ಮರು ಜ್ಞಾನಿಗಳು ತಾವಿತ್ತಂಥ ಸಾಮರ್ಥ್ಯವನ್ನು ಶಕ್ತಿಯನ್ನು ಸಂಕಲ್ಪದಿಂದ ಮರಳಿ ಪಡೆದು ಮೊದಲಿನ ರೂಪಕ್ಕೆ ತಂದಾಗ ಆ ವ್ಯಕ್ತಿಯ ಶಕ್ತಿ ಎಲ್ಲ ಪತನವಾಗ್ತದೆ. ಕೃತಜ್ಞತೆ ದೈವೀ ಗುಣ. ಅದಿದ್ದರೆ ನಾಯಿ ಚಿರಕಾಲ ಸಿಂಹವಾಗಿ ಇರಬಹುದಾಗಿತ್ತು. ಈ ವ್ಯಕ್ತಿಯೂ ಸಹ ಉನ್ನತ ಶಕ್ತಿಶಾಲಿಯಾಗಿ ಇರಬಹುದಿತ್ತು. ಅದಕ್ಕಾಗಿ ಕೃತಜ್ಞತೆ ಇಲ್ಲದ ಮನುಷ್ಯ ಬೇಗನೆ ಅವನತಿ ಹೊಂದುತ್ತಾನೆ ಅನ್ನುವಂಥದ್ದು ಈ ಕಥೆಯ ನೀತಿ. ಅದಕ್ಕೆ ನಾವು ಯಾವಾಗಲೂ ಕೃತಜ್ಞತೆಯನ್ನು ಹೊಂದಿರಬೇಕು ಅನ್ನುವಂಥ ಮಾತನ್ನು ನೆನಪಿಸಿಕೊಂಡು ತಾವೆಲ್ಲ ತಾಳ್ಮೆಯಿಂದ ಈ ಒಂದು ವಿಶೇಷವಾದಂಥ ಕಥೆಯನ್ನು ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.